ಈ ಕಡೆಯಿಂದ ಹಿಂಗ್ ತಗೊಂಡು ಇಲ್ಲಿದೆ ಇಲ್ಲಿದೆ. ಸುಮ್ಮನೆ ತೋರ್ಸೋದ್ ಬೇಡ ಅವ್ರಿಗೆ, ನೋಡ್ಬಿಟ್ರೆ ಓಡೋಗ್ಬಿಡ್ತಾರೆ. ಅದಕ್ಕೆ ಸುಮ್ಮನೆ ಇಲ್ಲಿದೆ. ಹಾ, ರೈಟ್ ರೈಟ್ ಹೇಳ್ತಾವ್ರೆ, ರೈಟ್ ಹೇಳ್ತಾವ್ರೆ, ರೈಟ್ ಹೇಳ್ತಾವ್ರೆ ನೋಡಿ. ಹಲೋ, ಎಕ್ಸ್ಕ್ಯೂಸ್ ಮೀ, ಏ ಬ್ರೋ ಬನ್ನಿ, ಸುಮ್ಮನೆ ಕಾಮಿಡಿ ಕ್ವಶನ್ ಬಾ. ಏ ಏನ್ರಿ ಹಂಗ ಓಡ್ತೀರಾ? ಬನ್ನಿ ಬ್ರೋ, ಕುತ್ಕೊಳ್ಳಿ.
ಹುಡುಗಿ ರೋಡೈತಾರೆ ನೋಡಿ.
ಅದಕ್ಕೆ ಓಡೋಗಿದ್ದಕ್ಕೆ ನಾನು ಹೇಳಿದ್ದು ಬನ್ನಿ. ಏ ಬಾ ಬ್ರೋ, ಏಯ್ ಬನ್ನಿ ಬ್ರೋ, ಇದೆಲ್ಲ ಮಾಡಬಾರ್ದು ಹುಡುಗರು. ಏನ್ ಬ್ರೋ ನೀವು, ಬನ್ನಿ, come on bro, enjoy the life bro. ಏ ಏನ್ರಿ ಹಂಗ ಓಡ್ತೀರಾ? ಏನೋ ಸಿ ಬಿ ಐ ಶಂಕರ್ ಬಂದಂಗೆ. ಓಕೆ, ಹಾಯ್ ಬ್ರದರ್, ಏನ್ ನಿಮ್ಮ ಹೆಸರು?
ಕಾರ್ತಿಕ್ ಅಂತ.
ಏನ್ ಮಾಡ್ತಾ ಇದ್ದೀರಾ?
ಕಾಲೇಜ್.
ಕಾಲೇಜಾ? ಕಾಲೇಜ್ ಮಾಡ್ತಾ ಇದ್ದೀರಾ?
ಕಾಲೇಜ್ ಓದ್ತಾ ಇದ್ದೀನಿ.
ಓದ್ತಾ ಇದ್ದೀರಾ? ಕಾಲೇಜ್ ಮಾಡ್ತಾ ಇದ್ದೀರಾ, ಓದ್ತಾ ಇದ್ದೀರಾ?
ಏನು ಮಾಡಕ್ಕಾಗಲ್ಲ.
ಒಂದ್ ಹೇಳಿ.
ಓದ್ತಾ ಇದ್ದೀನಿ.
ಓದ್ತಾ ಇದ್ದೀರಾ? ಕಾಲೇಜ್ಗೆ ಹೋಗ್ತಾ ಇದ್ದೀರಾ?
ಹೋಗ್ತಾ ಇದ್ದೀನಿ.
ಹೋಗ್ಬಿಟ್ಟು ಓದ್ತಾ ಇದ್ದೀರಾ?
ಹಾ.
ಅಷ್ಟೇ ಬೇಕಾಗಿರೋದು ನಮ್ಗೆ. ಓಕೆ, ಒಂದ್ ಹೇಳ್ತೀನಿ. ಏ ಒಬ್ರಿಗೆ ಹೇಳ್ಬೇಕ್ರಿ, ಇನ್ನೊಬ್ರು ಹೇಳ್ಬಾರ್ದು ಆಯ್ತಾ?
ಹಾ.
ಕೋಳಿ ಪುಕ್ಕ ಕಾಗೆ ಪುಕ್ಕ, ಕೋಳಿ ಪುಕ್ಕ ಕಾಗೆ ಪುಕ್ಕ, ಕೋಳಿ ಪುಕ್ಕ ಕಾಗೆ ಪುಕ್ಕ, ಕೋಳಿ ಪುಕ್ಕ ಕಾಗೆ ಪುಕ್ಕ. ಇದನ್ನ ಐದ್ ಸತಿ ಹೇಳಿ ಜೋರಾಗಿ.
ಕೋಳಿ ಪುಕ್ಕ ಕಾಗೆ ಪುಕ್ಕ, ಕೋಳಿ ಪುಕ್ಕ ಕಾಗೆ ಪುಕ್ಕ, ಕೋಳಿ ಪುಕ್ಕ ಕಾಗೆ ಪುಕ್ಕ, ಕೋಳಿ ಪುಕ್ಕ ಕಾಗೆ ಪುಕ್ಕ.
ಉಪ್ಪ ಉಪ್ಪ
ಪುಕ್ಕ ಏಯ್ ಪುಕ್ಕ ಹೇಳ್ತಾ ಇರೋದು ನಾನು.
ಇನ್ನೊಂದು ಇನ್ನೊಂದು ಹಾ ಹೇಳಿ.
ತಿರ್ಗಾ ಹೇಳಿ.
ಹಾ, ಹೇಳಿ.
ನೀವ್ ಹೇಳಿ ತಿರ್ಗಾ ಹೇಳ್ತೀನಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಹಂಗೆ ಜೋರಾಗಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಗೆ ಪುಕ್ಕ.
ಅಣ್ಣ, ನಮ್ಮ ಹುಡುಗ
ಅಣ್ಣ ಇರಿ ಇರಿ, ನಾನ್ ಬೇಡ, ನಮ್ಮ ಹುಡುಗ ಬಂದ, ಏಯ್ ಬಾರೋ.
ಆಗ್ಲಿಲ್ವಾ? ಓಕೆ, ನೆಕ್ಸ್ಟ್ ಬನ್ನಿ ಬ್ರೋ.
ಏಯ್, ಬಾರ ಇಲ್ಲಿ.
ಬ್ರೋ, ನೀವು ಬ್ರೋ, ನೀವು ಬ್ರೋ, ಏನ್ ಬ್ರೋ ಫುಲ್ ಹ್ಯಾಂಡ್ಸಮ್ ಆಗಿದ್ದೀರಾ? ಮತ್ತೆ ಏನ್ ಸಮಾಚಾರ?
ಹೇಳ್ಬೇಕೆಲ್ಲ ನೀವೇ.
ಆನ್ಲೈನಾ? ಸರಿ, ಏನ್ ಮಾಡ್ತಾ ಇದ್ದೀರಾ?
ನಾವು ಬಿ ಕಾಮ್.
ಬಿಕಾಮ್. ಓಕೆ, ಹೇಳಿ ಬ್ರೋ. ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಜೋರಾಗಿ ಹೇಳ್ಬೇಕು.
ಅಯ್ಯೋ, ಅವ್ನ್ ಕರ್ಕ ಬರ. ಅಯ್ಯ ಬಾರ ಇಲ್ಲಿ ಕುಳ.
ಯಾರಪ್ಪ?
ಅಯ್ಯ ಬಾರ ಇಲ್ಲಿ.
ಆಮೇಲೆ ಆವಾಜ್ ಹಾಕಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಗಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ. ಅಯ್ಯ ಬಾರ ಇಲ್ಲ ಶಿಷ್ಯ ಹೇಳ.
ಇಲ್ಲಿ ಕಾನ್ಸಂಟ್ರೇಟ್ ಮಾಡಿ ಬ್ರೋ ನೀವು, ನಮ್ಗೆ ಗೊತ್ತು ಇವೆಲ್ಲ ಡೌಚಿಕೆ ಬೇಡ, ಹೇಳಿ. ಹಾ, ಕಮಾನ್.
ಏ ಹುಡುಗರು ಏನ್ ಹೇಳೋದು?
ಹೇಳ್ಚಿನ ಏನ್
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಗಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ.
ಗೂಗೆ ಕುಪ್ಪ.
ಗೂಗೆ ಅದೇ ಇನ್ನೇನ್ ಹೇಳಕ್ಕಾಗುತ್ತಾ? ನೀನ್ ಈ ತರ ಕ್ವಶನ್ ಕೇಳ್ಬಿಟ್ಟು ಇವ್ನ ಮಾತಾಡ್ಸಿ ಬ್ರೋ.
ಸುಮ್ನೆ ಬ್ರೋ ಬನ್ನಿ. ಏಯ್, ಬರ್ಬೇಕು.
ಏಯ್, ಬಾ, ಏಯ್. ಆಕ್ಸಿಡೆಂಟ್ ಮಾಡ್ದೆ, ಏಯ್, ಬಾ.
ಬಂದಿಲ್ಲ ಅಂದ್ರೆ ನಿಮ್ ಫ್ರೆಂಡ್ಸ್ ನಿಮ್ ಫ್ರೆಂಡ್ಸ್ ಮೇಲೆ ಆಣೆ.
ಚೆನ್ನಾಗಿದೆ ಬಾರೋ, ಏಯ್.
ಏ, ಬಾ ಬ್ರೋ.
ಡೌ ಮೇಲೆ ಆಣೆ.
ವಾಚನ ಕೂತ್ಕೋ. ಹಾ ಹೇಳಿ ಬ್ರೋ. ಕಾಗೆ ಪುಕ್ಕ ಗೂಬೆ ಗೂಬೆ ಪುಕ್ಕ. ಒಂದ್ ನಿಮಿಷ ಇರ್ರಿ, ನೀವ್ ಏನ್ ಮಾಡ್ತಾ ಇದ್ದೀರಾ ಫಸ್ಟ್ ಅದನ್ನ ಹೇಳಿ.
ಬಿ ಕಾಮ್ ಬಿ ಕಾಮ್ ಓದ್ತಾ ಇದೀವಿ.
ಬಿ ಕಾಮ್ ಓದ್ತಾ ಇದ್ದೀರಾ? ಓಕೆ ಹೇಳಿ. ಕಾಗೆ ಪುಕ್ಕ ಗೂಬೆ ಪುಕ್ಕ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ.
ಗೂಬೆ ಪುಕ್ಕ. ಸೂಪರ್ ಬ್ರೋ, ನೀವು ಇನ್ನೊಂದ್ಸತಿ ಹೇಳ್ಬಿಡಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ.
ಹಾ, ಕಾ. ಹಾ. ಪರವಾಗಿಲ್ಲ, ಒಂದ್ ರೇಂಜ್ ಪರವಾಗಿಲ್ಲ. ಸೂಪರ್. ಕ್ಲಾಪ್ಸ್ ಮಾಡ್ರಪ್ಪ ನಿಮ್ ಹುಡುಗನ್ಗೆ. ಸೂಪರ್ ಮಾಡ್ರ. ನೀವು ಬನ್ನಿ ಬ್ರೋ.